ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇಳಕಲ್ 2017-18ನೇ ಸಾಲಿನ ನೂತನ ಕಟ್ಟಡ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆಯನ್ನು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಹುನಗುಂದ ಮತಕ್ಷೇತ್ರದ ಶಾಸಕರು ವಿಜಯಾನಂದ ಎಸ್ ಕಾಶಪ್ಪನವರ್ ಉದ್ಘಾಟನೆಗೆ ಆಗಮಿಸುತ್ತಿದ್ದಂತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಡೊಳ್ಳು ಬಾರಿಸುವುದರ ಮೂಲಕ ಶಾಸಕರಿಗೆ ಅದ್ದೂರಿಯಾಗಿ ಸ್ವಾಗತಿಸಿದರು. ನಂತರ ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿದ ಶಾಸಕರಿಗೆ, ಸಿಡಿಸಿ ಸದಸ್ಯರಿಗೆ ಕಾಲೇಜಿನ ಪರವಾಗಿ ಮಾಲಾರ್ಪಣೆ ಮಾಡುವ ಮೂಲಕ ಸ್ವಾಗತಿಸಲಾಯಿತು. ನಂತರ ಇದೇ ವೇಳೆ ಕೆಆರ್ಐಡಿಎಲ್ ಇಲಾಖೆಯ ಸೆಕ್ಷನ್ ಆಫೀಸರ್ನಿಂದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಶಾಸಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಕೆಆರ್ಐಡಿಎಲ್ ಇಲಾಖೆಯ ಅಧಿಕಾರಿ ಸಲೀಂ ಅವರಿಗೆ ಶಾಸಕರು ಸನ್ಮಾನಿಸಿ ಗೌರವಿಸಿದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ನೂತನ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮದ ಕುರಿತು ಕಾಲೇಜಿನ ಪ್ರಾಚಾರ್ಯರು ಡಾಕ್ಟರ್ ಎಂಎಚ್ ತಹಸೀಲ್ದಾರ್ ಹಾಗೂ ಗದ್ದನಕೇರಿ ಸರ್ ಅವರು ಮಾತನಾಡಿದರು. ನಂತರ ಹುನಗುಂದ ಮತಕ್ಷೇತ್ರದ ಶಾಸಕರು ನೂತನ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯರು ಡಾಕ್ಟರ್ ಎಂಎಚ್ ತಹಸೀಲ್ದಾರ್, ಕಾಲೇಜಿನ ಸಿಡಿಸಿ ಸರ್ವ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಕೆಆರ್ಐಡಿಎಲ್ನ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸರ್ ಕೇಳಿದ ನನಗೆ, ಇಲ್ಲ ಸರ್ ಬರ್ತೀನಿ ಅಂದಿದ್ರು, ಆದರೂ ಕೂಡ ಹೋದ್ರು. ಏನೇ ಇದ್ರೂ ಕೂಡ ಅನೇಕ ಕೆಲಸದ ಒತ್ತಡಗಳ ಅಡಿಯಲ್ಲಿ ಕೂಡ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ನಮ್ಮ ಕಾರ್ಯಕ್ರಮವನ್ನು ಈ ಸದ್ಯ ಉದ್ದೇಶಿಸಿ ಅವರೆಲ್ಲ ಮಾತನಾಡಿದ್ದಾರೆ. ಯಾಕಂದ್ರೆ ನಮ್ಮ ಮಹಾವಿದ್ಯಾಲಯ 2007ರಲ್ಲೇ ಪ್ರಾರಂಭವಾಗಿದ್ದು, ಮೊದಲನೇ ಪ್ರಾಂಶುಪಾಲರು MD Navani, Yashoda madam ಅವರು, ಮುದಗಲ್ ಸರು, ನಂತರ ವಿದ್ಯಾವತಿ ಗೌಡ್ರ ಮೇಡಮು, ತದನಂತರ ಅನಿವಾರ್ಯವಾಗಿ ಅವರು ವರ್ಗಾವಣೆಯಾಗಿದ್ದರಿಂದ ಇದು ನಮ್ಮ ಕೊರಳಿಗೆ ಬಂದದ್ದು ಅತ್ಯಂತ ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ನಾನು ಕೂಡ ಪ್ರಾಂಶುಪಾಲರಾಗಿ ಎಲ್ಲ ಮಕ್ಕಳ ಶ್ರೇಯತ ಅಭಿವೃದ್ಧಿಗಾಗಿ ಕುಡಿಯುವ ನೀರಂತಿರ್ಬೋದು. ಯಾಕಂದ್ರೆ ನಾವು ಹೇಳ್ತೀವಿ, ಕತ್ತಲೆಯಿಂದ ಬೆಳಕಿನಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ ಎನ್ನುವಂತೆ ನಮ್ಮ ಮಹಾವಿದ್ಯಾಲಯ ಮೊದಲಿಂದಲೂ ಮೂಲಭೂತ ಸೌಕರ್ಯಗಳನ್ನ ಕೊರತೆಯಿಂದ, ಮೂಲಭೂತ ಸೌಕರ್ಯ ಕೊರತೆಯಿಂದ ಬಹಳಷ್ಟು ಬಳಲ್ತಾ ಇತ್ತು. ಈ ಒಂದು ಹೊಸ ಕಟ್ಟಡದಿಂದ ನಮ್ಮ ಮಹಾವಿದ್ಯಾಲಯಕ್ಕೆ ಒಂದು ಅತ್ಯಂತ ಒಂದು ವಿದ್ಯಾರ್ಥಿಗಳ, ಬಡ ವಿದ್ಯಾರ್ಥಿಗಳ ಬಾಳಿನಲ್ಲಿ ಬೆಳಕನ್ನು ಚೆಲ್ಲುವಂತಹ ಪ್ರಯತ್ನವನ್ನ ಇವತ್ತು ನಮ್ಮ ವಿಜಯಾನಂದ ಸಾಹೇಬರು ಮಾಡ್ತಾ ಇದ್ದಾರೆ. ಹಾಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ CDCಯ ಉಪಾಧ್ಯಕ್ಷರು, ಸದಸ್ಯರಿಗೆ ನಮ್ಮ ನ್ಯಾಕ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ನ್ಯಾಕ್ ಕಾರ್ಯಕ್ರಮ ಸಹ ಯಶಸ್ವಿಗೊಳಿಸಬೇಕು. ಮತ್ತು ವಿಶೇಷವಾಗಿ ನಮ್ಮ ಸಾಹೇಬರು ಕೂಡ 17, 18ನೇ ತಾರೀಕಿಗೆ ತಮ್ಮ ಕೆಲಸದ ಒತ್ತಡದಲ್ಲಿ ಏನಾದರೂ ಸ್ವಲ್ಪ ಸಮಯ ಸಿಕ್ಕರೆ ನಮ್ಮ ಬೇರೆಯಿಂದ, ಡೆಲ್ಲಿಯಿಂದ, ಆ ಕಡೆ ಈ ಕಡೆಯಿಂದ ನ್ಯಾಕ್ ಚೇರ್ಮನ್ರು, ಮೆಂಬರ್ಗಳು ಬರ್ತಾರೆ. ಅದನ್ನೆಲ್ಲ ನ್ಯಾಕದ ಒಂದು ತಯಾರಿಯನ್ನು ತಾವು ನೋಡಿ ಮತ್ತು ಅದನ್ನ ಒಂದು ಸೊಬಗನ್ನ ನೋಡಬೇಕು. ಯಾಕಂದ್ರೆ ನಾವು ತುಂಬಾ ಒಂದು ನಮ್ಮ ಬುದ್ಧಿಮಟ್ಟ ಎಷ್ಟಿದೆ ಅಷ್ಟನ್ನು ತಯಾರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ.
ಸಮಸ್ಯೆಗಳ ಸರಮಾಲೆ ಪಟ್ಟಿನ ದೊಡ್ಡ ಪಟ್ಟಿ ಇತ್ತು. ಈ ಹಿಂದೆ ಎಷ್ಟೇ 10-15 ವರ್ಷಗಳ 3 ಅವಧಿಗಳಲ್ಲಿ ಕೂಡ ಯಾರೂ ಈ ಕಡೆ ಕಣ್ಣೆತ್ತಿ ನೋಡಿದ್ದಿಲ್ಲ. ಅದು ಆಡಳಿತದ ನಿಷ್ಕ್ರಿಯತೆ ಆಗಿದ್ರೆ, ಆಡಳಿತ ನಿಷ್ಕ್ರಿಯವಾಗಿದ್ರು ಪರವಾಗಿಲ್ಲ, ಕಾಲೇಜಿನಲ್ಲಿ ನಿಷ್ಕ್ರಿಯರಾಗಬಾರ್ದು ನಾವು. ಆ ಆಡಳಿತ ನಮ್ಮ ಮೇಲೆ ಪರಿಣಾಮ ಬೀರಬಾರ್ದು. ಇವತ್ತು ನಾನು ಅದನ್ನೇ ಯಾಕೆ ಪದೇ ಪದೇ ಹೇಳ್ತೇನೆ ಅಂತಂದ್ರೆ, ಇವತ್ತು ವಿದ್ಯಾರ್ಥಿಗಳು ಹಾಜರಿಲ್ಲ, ಅದಕ್ಕೂ ಒಂದು ಕಾರಣ ಹೇಳ್ತಾರ ಪ್ರಿನ್ಸಿಪಾಲ್ರು. ಪ್ರಿನ್ಸಿಪಾಲ್ರು ಅಷ್ಟೇ ಹೇಳ್ತಾರಂತಲ್ಲ, ಎಲ್ಲರ ಪರವಾಗಿ ಪ್ರಿನ್ಸಿಪಾಲ್ರು ಹೇಳಕತ್ತಾರ. ಕ್ಷಮೆ ಕೋರ್ತೀನಿ ಅಂತ ಹೇಳಿದ್ದು ಪ್ರಿನ್ಸಿಪಾಲ್ ಅಲ್ಲ, ಇಡೀ ಕಾಲೇಜಿನ ಸಿಬ್ಬಂದಿ. ಹೌದು ಸರ? ಅದಕ್ಕಾಗಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ. ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಟ್ಟಡ, ಸುಂದರವಾದಂಥ ಕಟ್ಟಡವನ್ನು ನಿರ್ಮಿಸಿದರು. ಇಚ್ಛಾಶಕ್ತಿ ಇರುವಂಥ ನಾಯಕ ಇಲ್ಲಿ ಬಂದು, ಈ ಮುಂಚೆ ಕೂಡ ಇಲ್ಲಿ ಬಂದರು, ಇಲ್ಲೆಲ್ಲ ಕಾಲೇಜಿನ ವಾತಾವರಣವನ್ನು ನೋಡ್ಕೊಂಡ್ರು, ತಮ್ಮ ಬಿಡುವಿನ ಸಮಯದ ಮಧ್ಯೆನೂ ಕೂಡ ಬಂದ್ರು, ಬರ್ತಾರೆ ಇಲ್ಲಿ. ಕಾಲೇಜಿನ ಬಗ್ಗೆ ಅದೇ ಕಕ್ಕುಲಾತಿ ಐತಿ. ನ್ಯಾಕ್ ಟೀಮ್ ಬರ್ತಂದ್ರ ನನ್ನ ಕಾಲೇಜು ನ್ಯಾಕ್ ಟೀಮ್ನಲ್ಲಿ ಇದು ಸಕ್ಸಸ್ಸಿವ್ ಆಗಿ ಮುಂದುವರಿಬೇಕನ್ನೋದು ಕೂಡ ಅವ್ರ ಇಚ್ಛೆ. ಅಂತ ಹೊತ್ತಿನಲ್ಲಿ ಅದನ್ನ ನೀವು ಹೆಂಗಾರ ಪರಿಭಾವಿಸ್ರಿ. ವಿಶೇಷವಾಗಿ ನನ್ನ ಅಧ್ಯಾಪಕ ವೃಂದ, ಅದು ಅತಿಥಿ ಶಿಕ್ಷಕರಾಗಿರಲಿ ಅಥವಾ ರೆಗ್ಯುಲರ್ ಆದವರು ಇರಲಿ, ಸಮಜಾಯಿಷಗಳನ್ನು ಕಡಿಮೆ ಮಾಡಿಕೊಡ್ರಿ. ಸಮಜಾಯಿಷಗಳಿಂದ ಸಾಧನೆ ಅಸಾಧ್ಯ. ಸಾಧನೆಗೆ ಸಮಜಾಯಿಷಗಳ ಅಡ್ಡಾಕ್ಕವು. ಈ ರೀಸನ್ಸ್ ಅನ್ನೋದು ಇರಬಾರ್ದು. ಆ ಸಂಖ್ಯೆ ಕಡಿಮೆ ಆಗಬೇಕು. ಅವ್ರು ಮಾಡ್ತಾರ, ಅವ್ರು ಮಾಡ್ತಾರ ಅಂದ್ರೆ ತಂಡ ಗೆಲ್ಲಲ್ಲ, ಅವ್ರು ಆಡ್ಲಿ ಅಂದ್ರೆ ತಂಡ ಗೆಲ್ಲಲ್ಲ. ಅದನ್ನೇ ನಾನು ಪದೇ ಪದೇ ಹೇಳ್ತೀನಿ. ಆ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಅದು ಅವ್ರ ಮೇಲೆ ಅಷ್ಟೇ ಅಲ್ಲ, ಪ್ರಿನ್ಸಿಪಾಲ್ರ ಮೇಲೆ ಅಷ್ಟೇ ಅಲ್ಲ.
He is the head among all, he is the leader among all. ಅವರು ಒಬ್ಬರು ಆ ಪದ ನಿಮಿತ್ತ ಅವ್ರು ಮುಂದಿರ್ತಾರೆ. ಆ ಮುಂದಿರುವಂತ ನಾಯಕನ ಸಾಧನೆ ಹಿಂದಿರುವಂತ ಹಿಂಬಾಲಕರಿಂದ, ಹಿಂದಿರುವಂತ ಟೀಮ್ನಿಂದ ಆಗುತ್ತೆ ಹೊರತು ಒಬ್ಬ ನಾಯಕನಿಂದ ಅಲ್ಲ. ಇವತ್ತು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಶಾಸಕರಾಗಿದ್ರಂದ್ರ, ಆಗಾರ ಅಂತಂದ್ರ ಅದರಿಂದ ಅವ್ರದೇ ಆದಂತ ಒಂದು ಕಾರ್ಯಕರ್ತರ ತಂಡ, ಬೆಂಬಲಿಗರ ತಂಡ ಇರುತ್ತೆ. ಆ ತಂಡದ ಶಕ್ತಿ ಅವ್ರನ್ನ ಅಲ್ಲಿ ಕುಂದಿರ್ಸೈತಿ. ಇವತ್ತು ಪ್ರಿನ್ಸಿಪಾಲ್ ಅಂತ ಒಂದು ಹುದ್ದೆಯಿಂದ ಅವ್ರು ಅಲ್ಲಿ ಕುಂತಾರ. ಆ ಪ್ರಿನ್ಸಿಪಾಲ್ ಹುದ್ದೆಯ ಒಂದು ಗಾಂಭೀರ್ಯತೆ, ಆ ಘನತೆ, ಆ ಕಾಲೇಜಿನ ಫಲಿತಾಂಶಗಳು ಇವೆಲ್ಲವೂ ನಿರ್ಧಾರಿತ ಆಗ್ಬೇಕಾಗಿತ್ತಂದ್ರೆ ಬೋಧಕರು ಇನ್ನಷ್ಟು ಕ್ರಿಯಾಶೀಲರಾಗಿ ಕೆಲಸ ಮಾಡಲಿ.
2017-18ನೇ ಸಾಲಿನಲ್ಲಿ SDP ಯೋಜನೆಯಡಿಯಲ್ಲಿ ಇವತ್ತು ಈ ಒಂದು ಕಾಲೇಜಿನ ಕೊಠಡಿಗಳ ಈ ಒಂದು ಕಾರ್ಯಕ್ರಮ ಇವತ್ತು ಉದ್ಘಾಟನೆಗೊಳ್ಳುತ್ತಾ ಇದೆ. ಬಹುತೇಕ ಬಹುದಿನದ ಬೇಡಿಕೆ ನಮ್ಮ ಈ ಒಂದು ಕಾಲೇಜಿಂದು ಕೊಠಡಿಗಳ ಕೊರತೆ. ಯಾಕಂದರೆ 2007ರಲ್ಲಿ ಪ್ರಾರಂಭ ಆದಂಥ ಈ ಪ್ರಥಮ ದರ್ಜೆ ಕಾಲೇಜ್ ಇವತ್ತು ಅನೇಕ ಸಮಸ್ಯೆಗಳಿಂದ, ಕುಂದುಕೊರತೆಯಿಂದ ಕೊಠಡಿಗಳಿರ್ಬೋದು, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯ ಇರ್ಬೋದು, ಅನೇಕ ಮೂಲಭೂತ ಸೌಕರ್ಯಗಳ ಕೊರತೆ ಇವತ್ತು ಎದುರಿಸ್ತಾ ಇತ್ತು. ಬಹುತೇಕ ಇವತ್ತು ಈ ಕೊಠಡಿಯನ್ನು ಇವತ್ತು ತಮಗಾಗಿ ಇವತ್ತು ನಮ್ಮ KRDL ಅಧಿಕಾರಿಗಳಾದಂಥ ಬಾದ್ಶಾ ಕನ್ಬೂರ್ ಇರ್ಬೋದು, ನಮ್ಮ ಸಲೀಂ ಇರ್ಬೋದು, ಅನೇಕ ಸಂದರ್ಭದಲ್ಲಿ ನಾನು ಕಾಲೇಜಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ಪ್ರಾಧ್ಯಾಪಕರಿರ್ಬೋದು, ನಮ್ಮ ಪ್ರಾಚಾರ್ಯರು ಇವತ್ತು ಈ ಕಾಲೇಜಿನಲ್ಲಿರುವಂಥ ಅನೇಕ ಸಮಸ್ಯೆಗಳನ್ನು ಕುರಿತು ನನ್ನ ಗಮನಕ್ಕೆ ತಂದಿದ್ದರು. ಬಹುತೇಕ ಈ ಕಟ್ಟಡಗಳು ಬೇಗ ಉದ್ಘಾಟನೆ ಆಗಬೇಕು ಮತ್ತು ಈಗೇನು ತಾವೆಲ್ಲ ನಿರೀಕ್ಷಿಸಿರುವಂಥ ನ್ಯಾಕ್ ಒಂದು ಕಮಿಟಿ ಇವತ್ತು ತಮ್ಮ ಕಾಲೇಜಿಗೆ ಬರ್ತಾ ಇದೆ. ಬಹುತೇಕ ಅದರಲ್ಲಿ ತಾವು ಒಂದು ಒಳ್ಳೆಯ ಸ್ಥಿತಿಗತಿಯನ್ನು ನೀವು ನ್ಯಾಕ್ ಕಮಿಟಿಗೆ ತೋರಿಸಿದಾಗ ಇವತ್ತು ಅವರು ನಿಮಗೆ ಹೆಚ್ಚಿನ UGC ಅನುದಾನವನ್ನು ನೀಡೋದಕ್ಕೆ ಇವತ್ತು ಅನುಕೂಲ ಆಗತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಾನು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ತಮಗೆಲ್ಲ ಮಾತು ಕೊಟ್ಟಂತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದು ಒಂದು ಸುಂದರ ಕಾಲೇಜ್ ಆಗಬೇಕು, ಪ್ರಥಮ ದರ್ಜೆ ಕಾಲೇಜು ಇವತ್ತು ಆಗಬೇಕು ಅನ್ನೋ ಉದ್ದೇಶದಿಂದಲೇ ಇವತ್ತು ನನ್ನ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲೇ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ಬಹುತೇಕ ಇವತ್ತು ಶುದ್ಧ ಕುಡಿಯುವ ನೀರು ಘಟಕ ಬಹುತೇಕ ಬಹುದಿನದ ಬೇಡಿಕೆ ಇತ್ತು. ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶೌಚಾಲಯ ಕೂಡ ಇರಲಿಲ್ಲ. ಬಹುತೇಕ ನಾನು ನಿರಂತರವಾಗಿ ಆ ಶೌಚಾಲಯ ಕಟ್ಟಡ ಆಗಿರ್ಬೋದು, ಇವತ್ತು ಶುದ್ಧ ಕುಡಿಯುವ ನೀರು ಘಟಕ ಆಗಿರ್ಬೋದು, ಒಂದು ಆಟದ ಮೈದಾನವನ್ನು ಕೂಡ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿ ಕೆಲವಷ್ಟು ಅನುದಾನವನ್ನು ನಾನು ನನ್ನ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಈಗಾಗಲೇ ಅಭಿವೃದ್ಧಿ ಕಾಮಗಾರಿ ಇಲ್ಲಿ ಏನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ಮಾಡೋದಕ್ಕೆ ಈಗ ಅನುದಾನವನ್ನು ಕೊಡಲಾಗಿದೆ. ನಮ್ಮ ಮೂಲ ಉದ್ದೇಶ ಇಷ್ಟೇ, ಸರ್ಕಾರಿ ಪ್ರಾಥಮಿಕ ಹಂತದಿಂದ ಪ್ರೌಢ, ಪದವಿ ಪೂರ್ವ, ಪ್ರಥಮ ದರ್ಜೆ, ಇವತ್ತು ಕಾಲೇಜುಗಳು ಒಂದು ಗುಣಮಟ್ಟದ ಶಿಕ್ಷಣವನ್ನು ಸಿಗಬೇಕು ಮತ್ತು ಅಲ್ಲಿ ಎಲ್ಲ ಸೌಕರ್ಯಗಳು ಒದಗಬೇಕು. ಅದು ಸರ್ಕಾರದ ಕಾಲೇಜುಗಳಂದ ತಕ್ಷಣವೇ ನಿರ್ಲಕ್ಷ್ಯತೆ ಜಾಸ್ತಿ. ಆದರೆ ಇಲ್ಲಿ ಈಗಾಗಲೇ ನಮ್ಮ ಇಳಕಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈ ವರ್ಷ ಹೊಸದಾಗಿ ಕೆಲವಷ್ಟು ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದ್ದಾರೆ. ಅದು BSc ಆಗಿರ್ಬೋದು, BBA ಆಗಿರ್ಬೋದು ಮತ್ತು BCA ಮೂರು ಕೋರ್ಸ್ಗಳನ್ನು ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಅದರಲ್ಲಿ ಅಡ್ಮಿಷನ್ ಕೂಡ ನಮ್ಮ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಯಾಕಂದರೆ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದಾರೆ. ಅವರಿಗೆಲ್ಲ ಸೌಕರ್ಯಗಳು ಇಲ್ಲಿ ಅವಶ್ಯಕತೆ ಇದೆ ಅನ್ನೋ ಒಂದು ಕಾರಣಕ್ಕೆ ನನಗೆ ನಮ್ಮ ಪ್ರಾಚಾರ್ಯ ಹೇಳ್ತಾ ಇದ್ರು, ಇಲ್ಲಿ ಬಸ್ಸಿನ ಸೌಕರ್ಯ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಅವಶ್ಯಕತೆ ಇದೆ. ಯಾಕಂದ್ರೆ ಗ್ರಾಮೀಣ ಮಟ್ಟದಲ್ಲಿರುವಂತಹ ಬರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟರೆ ಇಲ್ಲಿ ಬರೋದಕ್ಕೆ ಬಹಳ ಅನಾನುಕೂಲ ಆಗಿದೆ. ಅದಕ್ಕೆ ಖಂಡಿತವಾಗಿ ನಾನು ತಕ್ಷಣ ನಮ್ಮ ವಾಯು ಕರ್ನಾಟಕ ರಸ್ತೆ ಸಾರಿಗೆ ಇಲಾಖೆಗೆ ಮಾತಾಡಿ ಇಲ್ಲಿ ನಿಮಗೆ ಸಿಟಿ ಬಸ್ಸನ್ನು ಕೂಡ ವ್ಯವಸ್ಥೆಯನ್ನು ಖಂಡಿತವಾಗಿ ಮಾಡಿಕೊಡುವಂಥ ಕೆಲಸ ಮಾಡ್ತೀನಿ. ಯಾಕಂದರೆ ಇದು ಊರು ಹೊರಗಡೆ ಇರುವ ಕಾರಣಕ್ಕೆ ತಮಗೆ ಬರೋದಕ್ಕೆ ತೊಂದರೆ ಆಗ್ತಾ ಇದೆ. ಆ ಒಂದು ವ್ಯವಸ್ಥೆಯನ್ನು ಕೂಡ ತಕ್ಷಣದಲ್ಲೇ ನಾನು ಇವತ್ತೇ ಆ ಸೂಚನೆಯನ್ನು ಕೊಟ್ಟು ಅವನ್ನ ಮಾಡಿಸುವಂಥ ಕೆಲಸ ಮಾಡ್ತೀನಿ. ಈಗಾಗಲೇ ಏನು ಕಾಮಗಾರಿಗೆ ಪ್ರಾರಂಭಗೊಂಡಿದೆ, ಇನ್ನೂ ಏನೇನು ಕೊರತೆಗಳಿದೆ ಆ ಕೊರತೆಗಳನ್ನು UGC ತಂಡ ಬರೋದ್ರೊಳಗಡೆ ಪೂರ್ಣಗೊಳಿಸುವಂಥ ಕೆಲಸ ನಮ್ಮದು ಆಗತ್ತೆ. ಇವತ್ತೇನು ನಮ್ಮ ನಿನ್ನೆ ಬರಬೇಕಾಗಿತ್ತು, ನಾವು ಅನಿವಾರ್ಯ ಕಾರಣದಿಂದ ಅದು 12ನೇ ತಾರೀಕಿಗೆ ನಾನು ಡೇಟ್ ಫಿಕ್ಸ್ ಮಾಡಿದ್ದೆ. ಅದರ ಒಂದು ಪೂರ್ವದಲ್ಲಿ ಅದು ಆಗಲಿಲ್ಲ ಅಂತ ಅರ್ಥ. ಅದು ಯಾವ ದಿವಸ ನಮ್ಮ ಗದರಿಕೆರೆಯವರು ಹೇಳಿದಾಗೆ ಯಾವ ದಿವಸ ನಿಗದಿ ಮಾಡಿರ್ತೀವಿ ಅದೇ ದಿವಸ ಉದ್ಘಾಟನೆ ಆಗತ್ತೆ ಅನ್ನೋದಕ್ಕೆ ಇವತ್ತಿನ ಉದಾಹರಣೆ ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ಪ್ರಾಚಾರ್ಯ ಕೇಳ್ತಾ ಇದ್ರು, ಕ್ಷಮೆಯನ್ನೇ ಹಚ್ಚಿದ್ರು, ನಿಮಗಿರೋದಕ್ಕೆ ಹೇಳಿದ್ವಿ, ಆದರೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹುತೇಕ ಖುಷಿ ಇಲ್ಲ ಅಂತ ಕಾಣ್ತೈತೆ. ನೀವೆಲ್ಲ ಹೊಸ ಕಟ್ಟಡಕ್ಕೆ ನಿಮಗೆ ನೀನಲ್ಲ ವಿದ್ಯಾರ್ಥಿ ಅವರು ಹೇಳಬೇಕು. ಬಹುತೇಕ ಅವರಿಗೆ ಹೊಸ ಕಟ್ಟಡ ಎಲ್ಲಿ ಓದೋದಕ್ಕೆ ಖುಷಿ ಇಲ್ಲ ಅಂತ ಕಾಣುತ್ತೆ, ಅದಕ್ಕೆ ಅವ್ರು ಹೋಗ್ಯಾರ ಅರ್ಜೆಂಟ್. ಇದು ಆಗಬಾರ್ದು. ಯಾಕಂದರೆ ತಮ್ಮಲ್ಲಿ ಶಿಸ್ತು ಬದ್ಧತೆ ಅನ್ನೋದು ಬಹಳ ಮುಖ್ಯ ವಿದ್ಯಾರ್ಥಿ ಜೀವನದಲ್ಲಿ. ಆ ಶಿಸ್ತು ಬದ್ಧತೆಗೆ ಗೌರವವನ್ನು ಕೊಡ್ರಿ. ತಾವೆಲ್ಲ ಒಳ್ಳೆಯ ಪ್ರಜೆಗಳಾಗಿ ಈ ದೇಶವನ್ನು ಮುನ್ನಡೆಸುವಂಥ ಕೆಲಸ ಮಾಡ್ರಿ. ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಒಳ್ಳೆಯ ಗೌರವ ಕೀರ್ತಿಯನ್ನು ನಮ್ಮ ಇಳಕಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಗೌರವವನ್ನು ಘನತೆಯನ್ನು ಹೆಚ್ಚಿಸುವಂಥ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಿ ಅನ್ನೊಂದು ಶುಭವನ್ನು ಹಾರೈಸಿ ಮತ್ತೊಮ್ಮೆ ಈ ಉದ್ಘಾಟನೆಯನ್ನು ಬಹಳ ಸಂತೋಷದಿಂದ ಈ ಉದ್ಘಾಟನೆಯನ್ನು ನೆರವೇರಿಸಿದ್ದೀನಿ ಅನ್ನೋ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.